ನಲವತ್ತೈದು ವಿದ್ಯಾರ್ಥಿಗಳ ತರಗತಿಯಲ್ಲಿ ಆದಿತ್ಯನು ಮೊದಲಿನಿಂದ ಹನ್ನೆರಡನೇ ಸ್ಥಾನದಲ್ಲಿದ್ದಾನೆ. ಕೆಳಗಿನಿಂದ ಅವನ ಶ್ರೇಣಿ ಏನು? ಸಿಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ಕೇಳಿರ್ತಕ್ಕಂತಹ ಒಂದು ಪ್ರಶ್ನೆ, ಕೆಳಗಿನಿಂದ ಅವನ ಶ್ರೇಣಿ ಏನು ಎಂಬ ಪ್ರಶ್ನೆ. ನೋಡ್ರಿ, ಮೊದಲಿಗೆ ಇಲ್ಲಿ ಮೊದಲಿನಿಂದ ಅವನ ಸ್ಥಾನ ಎಷ್ಟನೇದತ್ತಂದ್ರೆ ಹನ್ನೆರಡನೇ ಸ್ಥಾನ. ನಾವು ಈ ರೀತಿ ತಗೊಂಡಾಗ ಮೊದಲಿನಿಂದ ಅವನು ಹನ್ನೆರಡನೇ ಸ್ಥಾನದಲ್ಲಿ ಅದಾನಂದ್ರೆ ಇದರ ಅರ್ಥ ಅವನಕ್ಕಿಂತ ಮುಂದೆ ಇಲ್ಲಿ ಹನ್ನೊಂದು ಜನ ಇರ್ತಾರೆ, ಹನ್ನೊಂದು ಜನ ಇರ್ತಾರೋ. ನೀವು ಯಾರಂದ್ರೆ ಇಲ್ಲಿ ನೀವು ಹನ್ನೆರಡನೇದವ ಆದಿತ್ಯ. ನೆಕ್ಸ್ಟ್ ಇಲ್ಲಿ ಒಂದು ತರಗತಿಯಲ್ಲಿರ್ತಕ್ಕಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಂದ್ರೆ ಇಲ್ಲಿ ನಲವತ್ತೈದು ನಲವತ್ತೈದು ಐತಿ. ಹಾಗಾದ್ರೆ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಹಿಂದಿನಿಂದ ಹಿಂದಿನಿಂದ ಅವನ ಸ್ಥಾನ ಏನಂತ ಕೇಳ್ಯಾರ. ನಾವು ಸಿಂಪಲಾಗಿ ನಾವೇನು ನೋಡ್ಬೋದು ಅಂದ್ರೆ ಇಲ್ಲಿ ಹನ್ನೆರಡು ಜನ ಅದಾರ ಅಂತಂದ್ರೆ ಇವನು ನಂತರ ಉಳಿದಿರ್ತಕ್ಕ ಇವನು ನಂತರ ಎಷ್ಟು ಜನ ಇರ್ತಾರಂದ್ರೆ ಇಲ್ಲಿ ಹನ್ನೆರಡು ಜನ ಅದಾರಂದ್ರೆ ಇವ್ನ ನಂತರದಲ್ಲಿ ನಲವತ್ತೈದರ ಹನ್ನೆರಡಕ್ಕೆ ಮೈನಸ್ ಮಾಡಿದಾಗ ಮೂವತ್ತ್ಮೂರು ಜನ ಬರ್ತಾರೆ. ಅವನ ಹಿಂದೆ ಎಷ್ಟು ಜನ ಅದಾರ ಅಂದ್ರೆ ಮೂವತ್ತ್ಮೂರು ಅದಾರ. ಬಟ್ ಅವನ ಸ್ಥಾನ ಕೇಳ್ಯಾರ ಇಲ್ಲಿ, ಅವನ ಹಿಂದೆ ಮೂವತ್ತ್ಮೂರು ಜನ ಅದಾರು. ಅವನನ್ನು ಕೂಡ ನಾವು ಇಲ್ಲಿ ಏನು ಮಾಡ್ಬೇಕಂದ್ರೆ ಸೇರಿಸ್ಬೇಕು. ಯಾಕಂದ್ರೆ ಅವನ ಸ್ಥಾನ ಅನ್ನೋದು ಹನ್ನೆರಡನೇ ಸ್ಥಾನ. ಈಗ ಇವ್ ಅವನ ಮುಂದೆ ಹನ್ನೆರಡು ಮಂದಿ ಅದಾರತ್ತಂದ್ರೆ ಅವನೊಬ್ಬನ ಸೇರಿಸ್ಕೊಂಡಾಗ ಅವನ ಸ್ಥಾನ ಹನ್ನೆರಡನೇ ಸ್ಥಾನ ಆಗ್ತೈತಿ. ಅದೇ ರೀತಿ ಅವನ ಹಿಂದಿರ್ತಕ್ಕಂಥ ಒಟ್ಟು ಜನರ ಸಂಖ್ಯೆ ಮೂವತ್ತ್ಮೂರು ಮತ್ತು ಅವನು ಎಷ್ಟನೇ ಸ್ಥಾನದಾಗ ಬರ್ತಾನಂದ್ರೆ ಇಲ್ಲಿ ಹಿಂದೆ ಮೂವತ್ತ್ಮೂರು ಅದಾರು, ಅವನು ಮೂವತ್ತ್ನಾಲ್ಕನೇ ಸ್ಥಾನದಲ್ಲಿ. ಅದಕ್ಕೆ ಇಲ್ಲಿ ಮೊದಲ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು. ಸೆಕೆಂಡ್ ಕ್ವಶನ್, ರಕ್ತ ಸಂಬಂಧದ ಮೇಲೆ ಕೇಳಿರ್ತಕ್ಕಂತಹ ಒಂದು ಪ್ರಶ್ನೆ. ದೀಪಕ್ ಅನು ನಿತ್ಯಾನಂದನಿಗೆ ಫುಟ್ಬಾಲ್ ಆಡುತ್ತಿದ್ದ ಹುಡುಗನನ್ನು ತೋರಿಸಿ ಅವನು ನನ್ನ ತಂದೆಯ ಹೆಂಡತಿಯ ನನ್ನ ತಂದೆಯ ಹೆಂಡತಿಯ ಮಗಳ ಇಬ್ಬರ ಸಹೋದರರಲ್ಲಿ ಚಿಕ್ಕವನಾಗಿದ್ದು. ನೋಡ್ರಿ, ಏನು ಹೇಳ್ತಾನಂದ್ರೆ ದೀಪಕ್ ಅನ್ನೋ ನಿತ್ಯಾನಂದನಿಗೆ ಹೇಳ್ತಾನೆ, ಅಲ್ಲಿ ಫುಟ್ಬಾಲ್ ಆಡ್ ಆಡ್ತಾ ಇರ್ತಕ್ಕಂಥ ಹುಡುಗನನ್ನು ತೋರಿಸ್ಕರಿಂದ ಹೇಳ್ತಾನೆ, ಅವನು ನನ್ನ ತಂದೆಯ ನನ್ನ ತಂದೆಯ ಹೆಂಡತಿಯ ಮಗಳ ಇಬ್ಬರು. ನೋಡ್ರಿ, ಮೊದಲಿಗೆ ದೀಪಕ್ ಇಲ್ಲಿ ಅದಾನಂತ ನಾವು ಅನ್ಕೊಳ್ಳೋಣ. ಮೊದಲಿಗೆ ದೀಪಕ್ ಇಲ್ಲಿ ಅದಾನಂತ ಅನ್ಕೊಂಡ್ರೆ ಅವನ ತಂದೆ ಅವನ ಮೇಲ್ಗಡೆ ಬರ್ತಾರೆ, ಅವನ ಮೇಲ್ಗಡೆ ಅವನ ತಂದೆ ಬರ್ತಾನೆ. ನೆಕ್ಸ್ಟ್ ಅವನ ತಂದೆ ಹೆಂಡತಿ, ಅವನ ತಂದೆ ಹೆಂಡತಿ ಅಂದ್ರೆ ದೀಪಕ್ಗೆ ಏನಾಗಬೇಕು, ಅವ್ರ ತಾಯಿನ. ಅದನ್ನ ಈ ರೀತಿ ತೋರಿಸ್ಬೇಕು ಹಿಂಗೆ. ಇಲ್ಲಿ ತಂದೆ, ಇದು ತಾಯಿ. ನನ್ನ ತಂದೆಯ ಹೆಂಡತಿಯ ಇಬ್ಬರ ಮಗಳ, ಮಗಳಂದ್ರೆ ತಾಯಿಯ ಮಗಳಂದ್ರೆ ತಂದೆ ಕೂಡ ಮಗಳಾಗ್ತಾರೆ. ಮಗಳ ಅಂದ್ರೆ ಇಲ್ಲೊಬ್ಬ ಮಗಳದಾಳು, ತಾಯಿಗೆ ಒಬ್ಬಕ್ಕಿ ಮಗಳದಾಳು. ಮಗಳ ಇಬ್ಬರ ಸಹೋದರರಲ್ಲಿ, ಈ ಮಗಳಿಗೆ ಇಬ್ಬರು ಜನ ಸಹೋದರರದಾರ. ಸಹೋದರರಲ್ಲಿ ಚಿಕ್ಕವನಾಗಿದ್ದು ನೋಡ್ರಿ, ಈ ಮಗಳಿಗೆ ಇಬ್ಬರು ಜನ ಸಹೋದರ ಅಂತಂದ್ರೆ ದೀಪಕ್ಗೂ ಆ ಮಗಳನ್ನಕ್ಕೆ ಏನಾಗಬೇಕು? ಸಹೋದರಿ ಆಗ್ಬೇಕು. ಬಟ್ ಈಗ ದೀಪಕ್ ಒಬ್ಬ ಸಹೋದರ ಅದಾನು. ನೆಕ್ಸ್ಟ್ ಇನ್ನೊಬ್ರು ಇಬ್ಬರು ಸಹೋದರ, ಇಬ್ಬರು ಸಹೋದರ ಅಂತ ಹೇಳ್ಯಾರ. ದೀಪಕ್ ಒಬ್ಬ ಸಹೋದರ ಆದಾಗ ಇನ್ನೊಬ್ಬ ಸಹೋದರ ಈ ಕಡೆ ಬರಬೇಕು. ಹಂಗಾರೆ ಅವ್ರ ಪ್ರಶ್ನೆ ಏನೈತೆ ಅಂದ್ರೆ ಇಲ್ಲಿ ದೀಪಕ್ ಮತ್ತು ಫುಟ್ಬಾಲ್ ಆಡ್ತಕ್ಕಂಥ ಹುಡುಗ ಇಲ್ಲಿ ಅದಾನು. ಆಮೇಲೆ ದೀ ಈ ದೀಪಕ್ಗ ಮತ್ತು ಇವಂಗೆ ಏನು ಸಂಬಂಧ ಅಂತ ಕೇಳ್ಯಾರ ಪ್ರಶ್ನೆ. ಹಂಗಾರೆ ಇಲ್ಲಿ ಈಸಿಯಾಗಿ ನಾವು ಐಡೆಂಟಿಫೈ ಮಾಡ್ಬೋದು, ದೀಪಕ್ಗೂ ಮತ್ತು ಇಲ್ಲಿರ್ತಕ್ಕಂಥ ವ್ಯಕ್ತಿಗೆ ಸಹೋದರ ಸಂಬಂಧ ಆಗ್ತೈತೆ. ಯಾಕಂತಂದ್ರೆ ನನ್ನ ತಂದೆಯ ಹೆಂಡತಿಯ ಮಗಳ ಅಂತಂದ್ರೆ ನನ್ನ ತಂದೆಯ ಹೆಂಡತಿ ಅಂದ್ರೆ ಏನಾಗಬೇಕು? ಅವನಿಗೆ ತಾಯಿನ ಆಗ್ಬೇಕು. ಆಮೇಲೆ ತಾಯಿಯ ಮಗಳಂತಂದ್ರೆ ಅವನಿಗೆ ಸಹೋದರಿ ಆಗ್ಬೇಕು. ಸಹೋದರಿ ಒಬ್ಬ ಸಹೋದರ ಅಂತಂದ್ರೆ ಇವನಿಗೆ ಏನಾಗಬೇಕವ? ಸಹೋದರನ ಆಗ್ಬೇಕು. ಇಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದು. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ ಸಹೋದರ ಅಂತ ಹೇಳಿ. ನೆಕ್ಸ್ಟ್ ಕ್ವಶನ್, ಸರತಿ ಸಾಲಿನಲ್ಲಿ ರಮೇಶನು ಮೊದಲಿನಿಂದ ಏಳನೇ ಸ್ಥಾನದಲ್ಲಿ. ನೋಡ್ರಿ, ಫಸ್ಟ್ ಕ್ವಶನ್ ಸಂಬಂಧಿಸಿದಂಥ ಮತ್ತೊಂದು ಪ್ರಶ್ನೆ. ಸರತಿ ಸಾಲಿನಲ್ಲಿ ರಮೇಶನು ಮೊದಲಿನಿಂದ ಏಳನೇ ಸ್ಥಾನದಲ್ಲಿ, ಮೊದಲಿನಿಂದ ಏಳನೇ ಸ್ಥಾನ ಮತ್ತು ಹಿಂದಿನಿಂದ ಇಪ್ಪತ್ತೈದನೇ ಸ್ಥಾನ, ಮೊದಲಿನಿಂದ ಏಳನೇ ಸ್ಥಾನ ಮತ್ತು ಹಿಂದಿನಿಂದ ಇಪ್ಪತ್ತೈದನೇ ಸ್ಥಾನದಲ್ಲಿದ್ದರೆ ಆ ಸಾಲಿನಲ್ಲಿರ್ತಕ್ಕಂಥ ಜನರ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳ್ಯಾರ. ನಾ ಮೊದಲಿಗೆ ಮೊದಲಿನಿಂದ ದೀಪಕ್ ರಮೇಶನ ಸ್ಥಾನ ಎಷ್ಟೈತಿ ಅಂದ್ರೆ ಏಳನೇ ಸ್ಥಾನ, ಅಥವಾ ಇಲ್ಲಿ ರಮೇಶ್ ಅದಾನಂತ ನಾವು ಅನ್ಕೊಳ್ಳೋಣ. ಹಾಗಾದ್ರೆ ರೌಂಡ್ ರಮೇಶನ ಮುಂದ್ಗಡೆ ಎಷ್ಟು ಜನ ಅದಾರ? ಇಲ್ಲಿ ಆರು ಜನ ಇರ್ತಾರೆ, ಆರು ಜನ ಇರ್ತಾರೆ. ಅದೇ ರೀತಿ ಹಿಂದಿನಿಂದ ಅವನ ಸ್ಥಾನ ಎಷ್ಟಂತಂದ್ರೆ ಹಿಂದಿನಿಂದ ಅವನ ಸ್ಥಾನ ಹಿಂಗೆ ಬಂದಾಗ ಈ ಕಡೆಯಿಂದ ಬಂದ ಹಿಂದಿನಿಂದ ಇಪ್ಪತ್ತೈದನೇ ಸ್ಥಾನ ಅಂದ್ರೆ ಇವ್ ಇಪ್ಪತ್ತೈದನೇದ ಅವದಾನ ಅಂದ್ರೆ ಅವ್ನು ಬಿಟ್ಟರೆ ಈ ಕಡೆ ಅವ್ನು ಹಿಂದ್ಗಡೆ ಎಷ್ಟು ಜನ ಇರ್ತಾರೆ ಅಂದ್ರೆ ಇಲ್ಲಿ ಇಪ್ಪತ್ನಾಲ್ಕು ಜನ ಇರ್ತಾರೆ. ಹಾಗಾದಾಗ ಆ ಸ್ಥಾನದಲ್ಲಿರ್ತಕ್ಕಂಥ ಒಟ್ಟು ಜನರ, ಆ ಸಾಲಿನಲ್ಲಿರ್ತಕ್ಕಂಥ ಒಟ್ಟು ಜನರ ಸಂಖ್ಯೆ ಬೇಕಾದಾಗ ನಾವೇನು ಮಾಡ್ಬೋದು? ಆರು ಮತ್ತು ಇಪ್ಪತ್ನಾಲ್ಕನ್ನು ಸೇರಿಸ್ಬೇಕು. ಎಷ್ಟು ಬರ್ತೈತೆ ಅವಾಗ? ಮೂವತ್ತು. ಮೂವತ್ತು ಜನ ಅದಾರ. ಬಟ್ ನಾವಿಲ್ಲಿ ರಮೇಶ್ ಅಂತ ಕೌಂಟ್ ಮಾಡಿಲ್ಲ, ಅವನದು ಕೂಡ ಒಂದು ಸಂಖ್ಯೆಯನ್ನು ಹಿಂದಿನಿಂದ ಬಂದಾಗೂ ರಮೇಶ್ ಅದಾನು, ಮುಂದಿನಿಂದ ಬಂದಾಗೂ ರಮೇಶ್ ಅದಾನು. ಅವಾಗ ನಾವು ಒಂದು ಬಾರಿ ಅವನ್ನ ಕೌಂಟ್ ಮಾಡಬೇಕು. ಟೋಟಲ್ ಎಷ್ಟು ಜನ ಆಗ್ತಾರಂದ್ರೆ ಆ ಒಂದು ಸಾಲಿನಲ್ಲಿ ನಿಲ್ ನಿಂತಿರ್ತಕ್ಕಂಥ ಜನರ ಸಂಖ್ಯೆ ಎಷ್ಟಂತಂದ್ರೆ ಇಲ್ಲಿ ಮೂವತ್ತೈದು ಜನ, ಸಾರಿ ಮೂವತ್ತೊಂದು ನೋಡ್ರಿ, ಮೂವತ್ತೊಂದು. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ.